Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತಿನ ರೆಸಿಪಿ ಎಲ್ಲರೂ ಇಷ್ಟಪಡುವ ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ರುಚಿ ರುಚಿಯಾಗಿ ಮೆಣಸಿನ್ಕಾಯಿ ಬಜ್ಜಿ. ಮಳೆಗಾಲನೇ ಬರಬೇಕು ಚಳಿಗಾಲನೇ ಬರಬೇಕು ಅಂತ ಏನಿಲ್ಲ, ಆಲ್ ಟೈಮ್ ಫೇವ್ರೆಟ್ ಸ್ನ್ಯಾಕ್ಸ್ ಇದು. ಮತ್ತು ಇದನ್ನು ಸ್ಟ್ರೀಟ್ ಸ್ಟೈಲಲ್ಲೇ ಮಾಡ್ತಿರೋದು. ಮತ್ತು ಇದಕ್ಕೆ ಬೇಕಾಗಿರುವ ಹಿಟ್ಟನ್ನು ಹದವಾಗಿ ಹೇಗೆ ಕಲಸೋದು ಅಂತಲೂ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಬಜ್ಜಿ ಮೆಣಸಿನ್ಕಾಯಿಗಳನ್ನ ತೊಗೊಂಡಿದ್ದೀನಿ. ಒಂದು 8ರಿಂದ 10 ಇದೆ. ಮತ್ತು ಸೈಜ್ ನೋಡಿ, ತುಂಬ ದೊಡ್ಡದಾಗೂ ಇಲ್ಲ ತುಂಬ ಚಿಕ್ಕದಾಗೂ ಇಲ್ಲ, ಮೀಡಿಯಮ್ ಸೈಜಲ್ಲೇ ಇದೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಈಗ ಇದರಲ್ಲಿರೋ ಬೀಜಗಳನ್ನೆಲ್ಲ ತಕ್ಕೋಬೇಕು. ಬೀಜ ಎಲ್ಲ ತೆಗ್ದಿಲ್ಲ ಅಂದರೆ ತುಂಬ ಖಾರ ಖಾರವಾಗಿ ಆಗ್ಬಿಡುತ್ತೆ. ಮತ್ತು ಮನೇಲಿ ಮಕ್ಕಳಿದ್ರೆ ಅವ್ರು ತಿನ್ನೋಕ್ಕಾಗಲ್ಲ, ಅದಕ್ಕೆ ಬೀಜ ಎಲ್ಲ ತಕ್ಕೋತಾ ಇದ್ದೀನಿ. ನಿಮಗೆ ಖಾರ ಖಾರನೇ ಇರಲಿ, ಬೀಜ ತೆಗೆಯೋದು ಬೇಡ ಅಂದರೆ ಪರವಾಗಿಲ್ಲ, ತೆಗೆದೇನೆ ಹಾಗೆ ಮಾಡ್ಬೋದು. ಆದರೆ ಈ ಥರ ಮಧ್ಯೆ ಒಂದು ಕಟ್ ಹಾಕ್ಬಿಡಿ, ಆಗ ಚೆನ್ನಾಗಿ ಒಳಗೆಲ್ಲ ಮೆಣಸಿನ್ಕಾಯಿ ಬೇಯುತ್ತೆ ನಾವು ಫ್ರೈ ಮಾಡ್ಬೇಕಾದ್ರೆ. ಇವಾಗ ನೋಡಿ ಸೀಡ್ಸ್ ಎಲ್ಲ ತೆಗೆದಾಗಿದೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಓಮ್ ಕಾಳನ್ನ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅಜ್ವೈನ ಅಂತಾರಲ್ಲ ಅಥವಾ ಕ್ಯಾರಮ್ ಸೀಡ್ಸ್, ಅದನ್ನು ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅದು ಬೇಡ ಅಂದರೆ ನೀವು ಜೀರಿಗೆನ ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ತೊಗೊಳ್ಳಿ. ಇದ್ರ ಜೊತೆಗೆ ಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಈಗ ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಮೆಣಸಿನ್ಕಾಯಿ ಒಳಗೆ ತುಂಬಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತಕ್ಕೊಂಡು ಈ ಥರ ಸೋರಬೇಕು. ಉಪ್ಪು ಹಾಕಿದ್ದೀವಲ್ಲ, ತುಂಬ ಜಾಸ್ತಿ ಜಾಸ್ತಿನೂ ತುಂಬಬೇಡಿ. ಓಮ್ ಕಾಳು ಗೊತ್ತಲ್ಲ, ಚೂರೇ ಚೂರು ಹಾಕಿದ್ರೆ ಸಾಕು, ಫುಲ್ಲು ಒಳ್ಳೆ ಘಮ ಬರುತ್ತೆ. ಈ ಥರ ಹಾಕಿದಾಗ ಏನು ಗೊತ್ತಾ, ನಾವು ಫ್ರೈ ಮಾಡಿದಾಗಲೂ ತುಂಬಾ ರುಚಿ ಇರುತ್ತೆ ಮೆಣಸಿನ್ಕಾಯಿ. ಒಂದ್ಸತಿ ಬಜ್ಜಿ ಮಾಡಿದಾಗ ಒಳಗೆಲ್ಲ ಸಪ್ಪೆ ಸಪ್ಪೆ ಇರುತ್ತೆ, ಮೇಲೆ ಮಾತ್ರ ಲೇಯರ್ ಮಾತ್ರ ರುಚಿಯಾಗಿರುತ್ತೆ. ಈ ಥರ ಹಾಕಿದಾಗ ಒಳಗೂ ರುಚಿ ಇರುತ್ತೆ. ಎಲ್ಲ ಮೆಣಸಿನ್ಕಾಯಿಗೂ ನೋಡಿ ಈ ಥರ ಹಾಕಾಗಿದೆ. ಈಗ ಇದನ್ನು ಪಕ್ಕಕ್ಕಿಡೋಣ. ಇವಾಗ ಹಿಟ್ಟು ಕಲಿಸ್ಕೊಳ್ಳೋಣ. ನಾನಿಲ್ಲಿ 1 ಕಪ್ ಕಡಲೆ ಹಿಟ್ಟು ತಗೋತಾ ಇದ್ದೀನಿ. ನಾವು ತಗೊಂಡಿರೋ ಮೆಣಸಿನ್ಕಾಯಿ ಕ್ವಾಂಟಿಟಿಗೆ ಇಷ್ಟು ಹಿಟ್ಟು ಸಾಕು. ಇಷ್ಟು ಹಿಟ್ಟಲ್ಲೇ ಎಲ್ಲ ಬಜ್ಜಿನೂ ಆರಾಮಾಗಿ ಮಾಡ್ಕೋಬೋದು. ಅಕಸ್ಮಾತ್ ನೀವು ಮೆಣಸಿನ್ಕಾಯಿನ ಜಾಸ್ತಿ ತೊಗೊಂಡಿದ್ರೆ ಕಡಲೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡು ತೊಗೊಳ್ಳಿ. ಇದ್ರ ಜೊತೆಗೇ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಬಜ್ಜಿ ತುಂಬ ಗರ್ಗರಿಯಾಗಿ ಬರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಜೊತೆಗೇ ಅರ್ಶಿನದ ಪುಡಿ 2 ಚಿಟಿಕೆ, ಮತ್ತು ಅಚ್ಕಾರದ ಪುಡಿ ಅರ್ಧ ಟೀ ಸ್ಪೂನು, ಓಂಕಾಳು ಅರ್ಧ ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ 2 ಚಿಟಿಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಜಾಸ್ತಿ ಏನು ತೊಗೊಂಡಿಲ್ಲ, ಇಷ್ಟರಲ್ಲೇ ತುಂಬಾ ಹದವಾಗಿ ರುಚಿಯಾಗಿ ನಾವು ಬಜ್ಜಿನ ಮಾಡ್ಕೋಬೋದು. ಈಗ ಒಂದ್ಸಲ ಇದನ್ನು ಮಿಕ್ಸ್ ಮಾಡಿಕೊಂಡು ಚೂಚೂರೇ ನೀರು ಹಾಕ್ಕೊಂಡು ಹದವಾಗಿ ಕಲಿಸ್ಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು, ಒಂದೇ ಸಲ ಜಾಸ್ತಿ ನೀರು ಹಾಕೋಬಾರ್ದು. ಯಾಕಂದರೆ ಮೆಣಸಿನ್ಕಾಯಿ ಬಜ್ಜಿಗೆ ಈ ಬ್ಯಾಟರು ಹದವಾಗೇ ಇರಬೇಕು. ತುಂಬ ತೆಳ್ಳೆ ಇದ್ರೂ ಕ್ಲೀನಾಗಿ ಕೂಟಾಗಲ್ಲ, ತುಂಬ ದಪ್ಪ ಇದ್ರೂ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ರೆಡಿ ಮಾಡ್ಕೋಬೇಕು. ಗಂಟು ಗಂಟು ಇರಬಾರ್ದು, ಮತ್ತು ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಒಂದ್ಸಲ ಈ ಥರ ಕಲಸಾದ್ಮೇಲೆ ನೋಡಿ, ಕಂಟಿನ್ಯೂಸ್ ಆಗಿ 5 ನಿಮಿಷ ಈ ಥರ ಜೋರು ಜೋರಾಗಿ ಮಿಕ್ಸ್ ಮಾಡ್ಕೋಬೇಕು.
ಆಗ bajji ತುಂಬ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿರುತ್ತೆ, ಮತ್ತು ಕಲರು ಚೆನ್ನಾಗಿರುತ್ತೆ, ಮತ್ತು ಕ್ರಿಸ್ಪಿಯಾಗೂ ಬರುತ್ತೆ. ಹೊರಗಡೆ ಮಾಡೋರು ಮತ್ತು ಹೋಟೆಲ್ಗಳಲ್ಲಿ ಮಾಡ್ತಾರಲ್ಲ, ಅವ್ರು ಈ ಥರ ಹಿಟ್ಟನ್ನ ಕಲಸೆ ಕಲಿಸ್ತಾರೆ. ಆಗಲೇ ಅವ್ರ bajji ನೋಡಿ ತುಂಬ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ಸ್ಟೆಪ್ನ ಮಿಸ್ ಮಾಡದೆ ಮಾಡಿ ನೋಡಿ. ಇದು ಟೆಕ್ಸ್ಚರ್ ನೋಡಿ ಮತ್ತು ಹಿಟ್ಟು ಕಲರ್ ನೋಡಿ ಎಷ್ಟು ಲೈಟ್ ಆಗಿದೆ. ಈ ಹದ ಕರೆಕ್ಟಾಗಿದೆ. ಇವಾಗ ಮೆಣಸಿನ್ಕಾಯಿಗಳನ್ನ ಇದರಲ್ಲೇ ಡೈರೆಕ್ಟಾಗಿ ಅದ್ಬಿಟ್ಟು ಬೇಕಾದ್ರೆ ನಾವು ಹಾಕೋಬೋದು ಎಣ್ಣೆಗೆ, ಅಥವಾ ಗ್ಲಾಸ್ಗೆ ಹಾಕೊಂಡು ಬೇಕಾದ್ರೂ ಮಾಡ್ಬೋದು. ಗ್ಲಾಸ್ಗೆ ಹಾಕಿದಾಗ ಈಸಿ ಆಗಿಬಿಡುತ್ತೆ, ಎಲ್ಲ ಮೆಣಸಿನ್ಕಾಯಿಗೆ ಕರೆಕ್ಟಾಗಿ ಕೋಟ್ ಆಗುತ್ತೆ. ಇವಾಗ ಹಿಟ್ಟನ್ನೆಲ್ಲ ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಉದ್ದಕ್ಕಿರೋ ಗ್ಲಾಸ್ಗೆ ಹಾಕೊಳ್ಳಿ, ಆಗ ಮೆಣಸಿನ್ಕಾಯಿ ಕ್ಲೀನಾಗಿ ಕೋಟ್ ಆಗುತ್ತೆ. ಯಾಕಂದರೆ ಒಂದೊಂದು ಚಿಕ್ಕದಾಗಿರುತ್ತೆ, ಒಂದೊಂದು ದೊಡ್ಡದಾಗಿರುತ್ತಲ್ಲ, ಅದಕ್ಕೆ ಒಂದೇ ಸಲ ಉದ್ದಕ್ಕಿರೋ ಗ್ಲಾಸ್ಗೆ ಹಾಕೊಬಿಡಿ ಬ್ಯಾಟರು. ಈಗ ಮೆಣಸಿನ್ಕಾಯಿನ ಈ ಥರ ಹಾಕ್ಕೊಂಡು ಕ್ಲೀನಾಗಿ ಕೋಟ್ ಮಾಡ್ಕೋಬೋದು ನೋಡಿ. ಬ್ಯಾಟರು ಕರೆಕ್ಟಾಗಿ ಮಿಕ್ಸ್ ಆಗಿದೆ ನೋಡಿ, ತುಂಬ ಗಟ್ಟಿ ಇಲ್ಲ, ತುಂಬ ತೆಳ್ಳನಿಲ್ಲ, ಕರೆಕ್ಟಾಗಿ ಹದವಾಗಿ ಮಿಕ್ಸ್ ಆಗಿದೆ. ಈಗ ಮೆಣಸಿನ್ಕಾಯಿನ ಈಚೆ ತೆಗಿಬೇಕಾದ್ರೆ ಲೈಟಾಗಿ ಒಂದು ಸೈಡ್ ಮಾತ್ರ ಈ ಥರ ನಾವು ತೆಗಿಬೇಕು. ಆಗಲೇ ಫ್ರೈ ಮಾಡಿದಾಗ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗೋದು. ನಾವು ಈ ಥರದ್ದೆಲ್ಲ ಮಾರ್ಕೆಟಲ್ಲಿ ನೋಡ್ತೀವಿ, ಕೋಟ್ ಸರಿಯಾಗಿಲ್ವೇನೋ ಅಂದ್ಕೋಬೇಡಿ, ಅವ್ರು ಬೇಕು ಅಂತಲೇ ಒಂದು ಸೈಡನ್ನ ಕೋಟ್ ಮಾಡಲ್ಲ, ತೆಕ್ಕೊಬಿಡ್ತಾರೆ. ಆಗಲೇ bajji ಚೆನ್ನಾಗಿ ಒಳಗಡೆಯಿಂದನೂ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಬ್ಯಾಟರು ಮೆಣಸಿನ್ಕಾಯಿ ಎಲ್ಲ ರೆಡಿ ಇದೆ. ಈಗ ಎಣ್ಣೆ ಬಿಸಿ ಮಾಡಿಕೊಂಡು bajji ಹಾಕೊಳ್ಳೋಣ. ಎಣ್ಣೆನೂ ಅಷ್ಟೇ ಚೆನ್ನಾಗಿ ಬಿಸಿ ಮಾಡ್ಕೊಂಡು ಬಜ್ಜಿಗಳನ್ನ ಹಾಕೋಬೇಕು. ಆಗಲೇ ಕ್ರಿಸ್ಪಿಯಾಗಿ ಬರೋದು, ಇಲ್ಲಾಂದರೆ ಹಂಗೆ ಎಣ್ಣೆಣ್ಣೆ ಹೀರ್ಕೊಬಿಡುತ್ತೆ, ಸಾಫ್ಟಾಗಿ ಬರುತ್ತೆ, ಗರ್ಗರಿಯಾಗಿ ಬರಲ್ಲ. ನೋಡಿ, ಎಲ್ಲ ಮೆಣಸಿನ್ಕಾಯಲ್ಲೂ ಒಂದು ಚೂರು ಚೂರು ಕೋಟ್ ಈ ಥರ ಬಿಟ್ಬಿಟ್ಟೆ ಹಾಕಿರೋದು. ಇವಾಗ ಒಳ್ಳೆ ಕಲರ್ ಬರೋವರೆಗೂ, ಕ್ರಿಸ್ಪಿ ಬರೋವರೆಗೂ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ. ಫ್ಲೇಮ್ ಅಷ್ಟೇ ತುಂಬ ಲೋ ಮೀಡಿಯಮ್ ಇಟ್ಕೋಬೇಡಿ, ಹೈ ಟು ಮೀಡಿಯಮಲ್ಲಿ ಇಟ್ಕೊಳ್ಳಿ. ಇದೇ ರೀತಿ ಎಲ್ಲ ಬಜ್ಜಿಗಳನ್ನೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ, ಗರ್ಗರಿಯಾಗಿದೆ, ಬಿಸಿಯಾಗಿದೆ, ರುಚಿಯಾಗಿದೆ. ಇದನ್ನು ಹಾಗೆ ತಿನ್ಬೋದು, ಮತ್ತು ಈ ಥರ ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಮತ್ತು ಇದನ್ನು ಇನ್ನೂ ಸ್ಟ್ರೀಟ್ ಸ್ಟೈಲಲ್ಲೇ ತಿನ್ನಬೇಕು ಅಂದರೆ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ. ದಿಢೀರಾಗಿ ರೆಡಿ ಆಗಿಬಿಡುತ್ತೆ. ಒಂದು ಬಟ್ಲಿಗೆ ಅರ್ಧ ಕಪ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಹೆಚ್ಕೊಂಡು, ಕ್ಯಾರೆಟ್ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅದೊಂದು ಅರ್ಧ ಕಪ್ ಇದೆ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚೂರೇ ಚೂರು ಉಪ್ಪು, ಉಪ್ಪು ಚೂರೇ ಚೂರು ಹಾಕೋಬೇಕು. ಮತ್ತು ಚೂರೇ ಚೂರು ಚಾಟ್ ಮಸಾಲ ಪುಡಿ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಇದ್ದರೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೇನು ಖಾರ ಹಾಕ್ಕೊಂಡಿಲ್ಲ, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಆಲ್ರೆಡಿ ಇದು ಮೆಣಸಿನ್ಕಾಯಿ ಬಜ್ಜಿನೇ, ಜೊತೆಗೇನು ಖಾರ ಎಕ್ಸ್ಟ್ರಾ ಬೇಡ ಅಂತ. ಮತ್ತು ಚೂರೇ ಚೂರು ಒಂದು 4 ಡ್ರಾಪ್ ನಿಂಬೆ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿ ಮಸಾಲನ ರೆಡಿ ಆಗಿಬಿಡುತ್ತೆ.
ಇವಾಗ ಇದನ್ನು ಮೆಣಸಿನ್ಕಾಯಿ ಬಜ್ಜಿ ಒಳಗೆ ಈ ಥರ ತುಂಬಿಟ್ಟು ತಿನ್ಬೋದು. ಮಧ್ಯದಲ್ಲಿ ಈ ಥರ ಕಟ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ತುಂಬಿಕೊಂಡ್ರೆ ಆಯಿತು. ಈ ಥರ ಮಸಾಲ ಬಜ್ಜಿನೂ ತುಂಬಾ ಚೆನ್ನಾಗಿರುತ್ತೆ. ಈ ಥರನೂ ಒಂದ್ಸಲ ಟ್ರೈ ಮಾಡಿ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಸ್ಟ್ರೀಟ್ ಸ್ಟೈಲಲ್ಲಿ ಮೆಣಸಿನ್ಕಾಯಿ ಬಜ್ಜಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.